ಹಾಯ್ ಫ್ರೆಂಡ್ಸ್, ನಾವಿವತ್ತು ಮಾವಿನ ಹಣ್ಣಿದು ಗೊಜ್ಜು ಮಾಡುವ ಅಂತೇಳಿ. ನೋಡಿದ್ದು ವಿಲೇಜಿದು ಮಾವಿನ ಹಣ್ಣು, ಅಂದರೆ ನನ್ನ ಅಜ್ಜಿ ಮನೆದು ಮಾವಿನ ಹಣ್ಣು. ಒಂದು ನಾಲ್ಕು ಬೆಳ್ಳುಳ್ಳಿ ತಗೊಂಡಿದ್ದಾರೆ, ಮತ್ತು ಎರಡು ಮೆಣಸು,
ಇದು
ಇದು ಜೀರಿಗೆ ಮೆಣಸು.
ಇದು ಸಹ ಇಲ್ಲೇ ಆಗಿದ್ದು, ಅಜ್ಜಿ ಮನೆಯ ತೋಟದಲ್ಲಿ ಆದದ್ದು ಮೆಣಸಿದು.
ಹ್ಞೂ
ಇಷ್ಟಿಷ್ಟು ದೊಡ್ಡದಾಗಿದೆ ನೋಡಿ ಮೆಣಸು.
ಹ್ಞೂ ಇದನ್ನು ಕಟ್ ಮಾಡಬೇಕು.
ಈಗ
ಅದು ಬ್ಲ್ಯಾಕ್ ಬ್ಲ್ಯಾಕ್ ಕಾಣೋದು ಮಾತ್ರ, ಅದರಲ್ಲಿ ಎಂತ ಸಹ ಇದಿರುವುದಿಲ್ಲ, ಕ ಕೊಲ್ ಕೊಳೆ ಅಲ್ಲ ಅದು, ಮಾವಿನ ಹಣ್ಣು ಆಗುದೇ ಹಾಗೆ ಅಲ್ಲ.
ಎಷ್ಟು ಒಳ್ಳೆದುಂಟು ನೋಡಿ ಹಣ್ಣು.
ಹ್ಞೂ
ಇದನ್ನೀಗ ಹೀಗೆ ಸಣ್ಣ ಸಣ್ಣ ಕಟ್ಟು ಮಾಡಿ,
ಗೊರಟು ಸಹ ಹಾಗೆ ಇಡ್ತಾರೆ ಗೊಜ್ಜಿಗೆ ಅಲ್ಲ.
ಹ್ಞೂ ಹೀಗೆ ಸಣ್ಣ ಸಣ್ಣ ಕಟ್ಟು ಮಾಡಿ ಎಷ್ಟು ಒಳ್ಳೆಯದಾಗ್ತದೆ ಅಂದರೆ ಇದರಲ್ಲೇ ಊಟ ಮಾಡ್ಬೋದು, ಅಷ್ಟು ಒಳ್ಳೆಯದಾಗ್ತದೆ. ನನಗೆ ಭಾಳ ಇಷ್ಟ, ಅನ್ನಿಗೂ ಸಹ ಹಾಗೆ ಅಲ್ಲ, ಭಾಳ ಇಷ್ಟ ಅಲ್ಲ.
ಹ್ಞೂ ಹ್ಞೂ
ಇದನ್ನು ಹೀಗೆ ಜಜ್ಜಬೇಕು.
ಗುದ್ದಬೇಕು. ಹಳ್ಳಿಯಲ್ಲೆಲ್ಲ ಕಾಯಲ್ಲಿ ಜಜ್ತಾರೆ, ಹಾಗೆ ನಾವು ಸಹ ಕಾಯಲ್ಲಿ ಜಜ್ಜುದು.
ಹಳ್ಳಿಯಲ್ಲಿ ಅಂತಲ್ಲ, ಇಲ್ಲಿ ಇದಿಲ್ಲ, ಹಾಗಾಗಿ ಅಜ್ಜಿ
ಉಂಟು ಉಂಟು, ಆದರೆ ಸುಮ್ಮನೆ ವೀಡಿಯೋಕ್ಕೆ ಒಳ್ಳೆ ಬರ್ತದಲ್ಲ ಅಂತೇಳಿ.
ಮೆಣಸು ಸಹ ಜಜ್ಜಿದಲ್ಲ
ಹ್ಞೂ
ಆಯ್ತಲ್ಲ. ಇದಕ್ಕೆ ಇನ್ನು ಸಾಲ್ಟ್ ಹಾಕುವ, ಉಪ್ಪು ಹಾಕುವಲ್ಲ.
ಹ್ಞೂ ಇದು ಓನ್ಲಿ ಒಂದು ಟೆನ್ ಮಿನಿಟ್ಸಲ್ಲಿ ಮಾಡ್ಬೋದು, ಅಷ್ಟು ಈಸಿ ಉಂಟು.
ಭಾರಿ ಬೇಗ ಊಟ ಮಾಡಲಿಕ್ಕೆ ಬೇಗ ಈಸಿಯಲ್ಲಿ ಆಗುವ ಹಾಗೆ ಅಲ್ಲ.
ಹ್ಞೂ
ಈಗ ಇಷ್ಟು ಸಾಲ್ಟನ್ನು ಹಾಕುವ.
ನಾವು ಒಂದು
ಇದಕ್ಕೆ ಒಂಚೂರು ಬೆಲ್ಲ ಹಾಕಿದರೆ ಇನ್ನೂ ಸಹ ಟೇಸ್ಟ್ ಆಗುತ್ತೆ.
ಟೇಸ್ಟ್ ಬರ್ತದೆ.
ಬೆಲ್ಲ
ನಾವು ಒಂದು ಮಾವಿನ ಹಣ್ಣು ತಗೊಂಡ್ರಿಂದ ಸ್ವಲ್ಪ ಉಪ್ಪು ಹಾಕಲಿಕ್ಕೆ
ಈಗ ಒಂದಿಷ್ಟು ಬೆಲ್ಲ ಹಾಕುವ. ಇದನ್ನು ಎಲ್ಲ ಇನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು.
ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್.
ನಿಮಗೆ ಬಾಯಲ್ಲಿ ನೀರು ಬರ್ತಾ ಉಂಟಲ್ಲ,
ಹಾಂ
ಈಗ ಇದರಲ್ಲೇ ಊಟ ಮಾಡೋದಲ್ಲ.
ಹೌದು,
ಇಷ್ಟೇ ಸಾಕಾ ನಿಮಗೆ ಊಟಕ್ಕೆ?
ಸಾಕು.
ಹ್ಞೂ, ಬೇರೆ ಏನು ಪದಾರ್ಥವೇ ಬೇಡವಾ ನಿಮಗೆ?
ಹ್ಞೂ ಬೇಡ.
ಊಟ ಮಾಡುವಾ?
ಹ್ಞೂ ಗಂಟೆ ಒಂದಾಯಿತು, ಊಟ ಮಾಡುವ.
ಈಗ ನಿನ್ನದು ಮಾವಿನ ಹಣ್ಣಿನ ಗೊಜ್ಜು ರೆಡಿ ಆಗ್ತಾ ಉಂಟು, ನೀನು ಊಟಕ್ಕೆ ಹೋಗ್ಬೋದು.
Bye, thank you.